ಮುಡಾ ಹಗರಣ, ಸಿಎಂ ಸಿದ್ದರಾಮಯ್ಯ ಪತ್ನಿಗೆ ಬಿಗ್ ರಿಲೀಫ್. ಲೋಕಾಯುಕ್ತ ವರದಿಯಲ್ಲಿ clean chit. Siddaramaiah ಪತ್ನಿ ಪಾರ್ವತಿ ವಿರುದ್ಧದ MUDA case ರದ್ದತಿಯನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದ ಇಡಿಗೆ ತೀವ್ರ ಹಿನ್ನಡೆಯಾಗಿದೆ. ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ವಿರುದ್ಧದ ಇಡಿ ಕೇಸನ್ನ ಕರ್ನಾಟಕ ಹೈಕೋರ್ಟ್ ರದ್ದುಪಡಿಸಿತ್ತು. ಹೈಕೋರ್ಟ್ ಆದೇಶದ ವಿರುದ್ಧ ಇಡಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಕೆ ಮಾಡಿತ್ತು. ಸುಪ್ರೀಂ ಕೋರ್ಟ್ಗೆ ಇಡಿ ಸಲ್ಲಿಸಿದ್ದ ಮೇಲ್ಮನವಿಯನ್ನ ಇಂದು ಸಿಜೆಐ ಬಿಆರ್ ಗವಾಯಿ ನೇತೃತ್ವದ ಪೀಠ ವಜಾ ಮಾಡಿದೆ. ಇದೇ ವೇಳೆ ಸುಪ್ರೀಂ ಕೋರ್ಟ್ ಸಿಜೆಐ ನೇತೃತ್ವದ ಪೀಠವು ಇಡಿಯನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದೆ. ರಾಜಕೀಯಕ್ಕೆ ಇಡಿ ಬಳಕೆ ಆಗ್ತಾ ಇರೋದ್ ಯಾಕೆ ಅಂತ ಹೇಳಿ ಇಡಿಯನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಈ ಮೂಲಕ ಇಡಿ ರಾಜಕೀಯ ಅಸ್ತ್ರವಾಗಿ ಕೇಂದ್ರ ಸರ್ಕಾರದಿಂದ ಬಳಕೆ ಆಗ್ತಾ ಇದೆ ಎನ್ನುವಂತಹ ವಿಪಕ್ಷಗಳ ಅಭಿಪ್ರಾಯವನ್ನೇ ಸುಪ್ರೀಂ ಕೋರ್ಟ್ ಕೂಡ ವ್ಯಕ್ತಪಡಿಸಿದೆ. ರಾಜಕೀಯ ಹೋರಾಟವನ್ನ ಚುನಾವಣೆಯಲ್ಲಿ ಜನರ ಮುಂದೆ ನಡೆಸಲಿ ಬಿಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇಡಿಗೆ ಹೇಳಿದೆ. ಹೈಕೋರ್ಟ್ ಆದೇಶದ ವಿರುದ್ಧ ಇಡಿ ಸಲ್ಲಿಕೆ ಮಾಡಿದ್ದ ಮೇಲ್ಮನವಿಯನ್ನ ಪುರಸ್ಕರಿಸುವುದಕ್ಕೆ ಸುಪ್ರೀಂ ಕೋರ್ಟ್ ನಿರಾಕರಣೆ ಮಾಡಿತ್ತು. ಸಿಜೆಐ ಬಿಆರ್ ಗವಾಯಿ ಅವರು ಇಡಿ ಪರ ವಾದ ಮಂಡನೆಗೆ ಹಾಜರಾಗಿದ್ದಾಗ additional solicitor general S V Raju ಅವರಿಗೆ, ಮಿಸ್ಟರ್ ರಾಜು, ನಾವು ಬಾಯಿ ತೆರೆದು ಮಾತನಾಡುವಂತೆ ಮಾಡಬೇಡಿ, ಇಲ್ಲದಿದ್ರೆ ನಾವು ಇಡಿ ಬಗ್ಗೆ ಕೆಲವೊಂದು ಕಠಿಣ ಅಭಿಪ್ರಾಯವನ್ನ ವ್ಯಕ್ತಪಡಿಸಬೇಕಾಗತ್ತೆ. ದುರದೃಷ್ಟಕರ ಅಂದ್ರೆ ಮಹಾರಾಷ್ಟ್ರದಲ್ಲಿ ನಮಗೆ ಕೆಲ ಅನುಭವಗಳಾಗಿವೆ. ಈ ಹಿಂಸೆಯನ್ನ ನೀವು ದೇಶಾದ್ಯಂತ ಶಾಶ್ವತವಾಗಿ ನಿರಂತರವಾಗಿ ಮಾಡಬೇಡಿ. ರಾಜಕೀಯ ಹೋರಾಟವನ್ನ ಜನರ ಎದುರು ಚುನಾವಣೆಯಲ್ಲಿ ಮಾಡ್ಲಿ ಬಿಡಿ, ನೀವ್ ಯಾಕೆ ಇದರಲ್ಲಿ ಬಳಕೆ ಆಗ್ತಾ ಇದ್ದೀರಾ? ಹೈಕೋರ್ಟ್ ಏಕ ಸದಸ್ಯ ಪೀಠವು ತನ್ನ ತೀರ್ಪಿನಲ್ಲಿ ಕಾರಣಗಳನ್ನ ಕೊಡೋದಕ್ಕೆ ಅನುಸರಿಸಿರುವಂತಹ ವಿಧಾನದಲ್ಲಿ ನಮ್ಗೆ ಯಾವುದೇ ವಿಧವಾದ ದೋಷ ಕಂಡು ಬರ್ತಾ ಇಲ್ಲ. ಈ ವಿಚಿತ್ರವಾದ ಸತ್ಯ ಮತ್ತು ಸಂದರ್ಭದಲ್ಲಿ ನಾವು ಮೇಲ್ಮನವಿಯನ್ನ ವಜಾ ಮಾಡ್ತಾ ಇದ್ದೀವಿ. ಕೆಲ ಕಠಿಣ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸೋದನ್ನ ಉಳಿತಾಯ ಮಾಡಿದ್ದಕ್ಕೆ ನಾವು ಎಎಸ್ಜಿ ರಾಜು ಅವರಿಗೆ thanks ಹೇಳಬೇಕು ಅಂತ ಸುಪ್ರೀಂ ಕೋರ್ಟ್ ಸಿಜೆಐ ಗವಾಯಿ ಅವರು ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ತಿಂಗಳಲ್ಲಿ ಕರ್ನಾಟಕ ಹೈಕೋರ್ಟ್ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಹಾಗೂ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೆ ಇಡಿ ನೀಡಿದ್ದ ಸಮನ್ಸನ್ನ ರದ್ದು ಮಾಡಿತ್ತು. ಈಗ ಸುಪ್ರೀಂ ಕೋರ್ಟ್ನಲ್ಲೂ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ದೊಡ್ಡ ರಿಲೀಫ್ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಒಂದು ರಿಲೀಫ್ ಸಿಗದಿದ್ರೆ, ಒಂದು ವೇಳೆ ಇಡಿ ಪರ ಆದೇಶ ನೀಡಿದಿದ್ರೆ ಪಾರ್ವತಿ ಅವರಿಗೆ ದೊಡ್ಡ ಸಂಕಷ್ಟ ಎದುರಾಗ್ತಾ ಇತ್ತು. ಇಡಿ ಅಧಿಕಾರಿಗಳು ತನಿಖೆ ಮುಂದುವರಿಸಿ ಪಾರ್ವತಿ ಅವರನ್ನ ಬಂಧಿಸುವ ಕ್ರಮವನ್ನ ಕೈಗೊಳ್ಳೋದಕ್ಕೂ ಕೂಡ ಕಾನೂನಿನಲ್ಲಿ ಅವಕಾಶ ಇತ್ತು. ಆ ಎಲ್ಲಾ ಸಂಕಷ್ಟದಿಂದ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಹಾಗೂ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಇಬ್ರು ಕೂಡ ಪಾರಾಗಿದ್ದಾರೆ.